ನಮಸ್ಕಾರ ಸ್ನೇಹಿತರೆ, ಇಂದು ನಾವು ಸಂತ ಕಬೀರದಾಸರ ಬಗ್ಗೆ ತಿಳಿಯೋಣ. ಭಾರತೀಯ ಸಂತರಲ್ಲಿ ಸಂತ ಕಬೀರದಾಸರು ಬಹಳ ಉತ್ತಮವಾಗಿದೆ. ಇವರು ಹುಟ್ಟಿದ ಕುರಿತು ಅನೇಕ ವದಂತಿಗಳು ಪ್ರಚಲಿತವಾಗಿವೆ. ಕೆಲವರು ಹೇಳುವಂತೆ ಜಗದ್ಗುರು ರಾಮಾನಂದ ಸ್ವಾಮಿಗಳ ಆಶೀರ್ವಾದದಿಂದ ಒಬ್ಬ ಬ್ರಾಹ್ಮಣ ವಿಧವೆಯಿಂದ ಇವರ ಜನ್ಮವಾಗಿತ್ತು. ಲೋಕಾಪವಾದಕ್ಕೆ ಹೆದರಿಯೇ ಆಕೆಯು ಬಾಲಕನನ್ನು ಲಹರತಾಲ ಎಂಬ ಕೆರೆಯ ಬಳಿಯಲ್ಲಿ ಇರಿಸಿ ಹೊರಟು ಹೋದಳು. ನೀರು ಎಂಬ ನೇಯಿಗೆಯವನು ಈ ಬಾಲಕನನ್ನು ಮನೆಗೆ ತಂದು ಸಾಕಿ ಸಲಹಿ ದೊಡ್ಡವನಾಗಿ ಮಾಡಿದನು. ಈ ಬಾಲಕನೇ ಮುಂದೆ ಕಬೀರದಾಸ ಎಂಬ ಹೆಸರಿನಿಂದ ಪ್ರಸಿದ್ಧನಾದನು. ಕಬೀರ ಪಂಥದವರು ಹೇಳುವಂತೆ ಕಾಶಿಯ ಲಾಹರ್ತಾಲ ಎಂಬ ಕೆರೆಯಲ್ಲಿ ಒಂದು ಕಮಲ ಪುಷ್ಪದಲ್ಲಿ ಬಾಲಕ ಈ ರೂಪದಿಂದ ಕಬೀರರ ಆವಿರ್ಭಾವವಾಯಿತು. ಏನೇ ಇರಲಿ, ಕಬೀರದಾಸರನ್ನು ಸಾಕಿ ಸಲಹಿದವರು ನೀರು ಮತ್ತು ನಿಮ ಎಂಬ ದಂಪತಿಗಳು ಎಂಬುದು ಸತ್ಯವಾಗಿದೆ. ಕಬೀರದಾಸರು ಸ್ವಾಮಿ ರಾಮಾನಂದರನ್ನು ತಮ್ಮ ಗುರುಗಳನ್ನಾಗಿ ಸ್ವೀಕರಿಸಿದರು. ಒಂದು ದಿನ ರಾತ್ರಿಯ ಕೊನೆಯ ಜಾವದಲ್ಲಿ ಕಬೀರರು ಗಂಗೆಯ ಪಂಚಗಂಗಾ ಘಾಟಿನ ಮೆಟ್ಟಿಲುಗಳ ಮೇಲೆ ಹೋಗಿ ಮಲಗಿದರು. ಸ್ನಾನ ಮಾಡಲು ಇಳಿಯುತ್ತಿರುವಾಗ ಶ್ರೀರಾಮಾನಂದರ ಕಬೀರರಿಗೆ ಕಾಲು ತಗುಲಿತು. ಆಗ ಶ್ರೀರಾಮಾನಂದರ ಬಾಯಿಯಿಂದ ರಾಮ ರಾಮ ಎಂದು ಉಚ್ಚರಿಸಿದರು. ಕಬೀರದಾಸರು ಅದನ್ನೇ ಮಂತ್ರದೀಕ್ಷೆ ಎಂದು ಎಂದರಿತರು. ಶ್ರೀರಾಮಾನಂದರನ್ನು ಗುರುಗಳನ್ನಾಗಿಸಿಕೊಂಡು ರಾಮನಾಮವನ್ನು ಜಪಿಸತೊಡಗಿದರು. ಸಂತ ಕಬೀರರ ಪತ್ನಿಯ ಹೆಸರು ಲೋಹಿ, ಇವರ ಮಗನ ಹೆಸರು ಕಮಲ, ಮಗಳ ಹೆಸರು ಕಮಾಲಿ. ಇವರು ಬಟ್ಟೆಗಳನ್ನು ನೇಯ್ದು ತಮ್ಮ ಸಂಸಾರವನ್ನು ಸಾಗಿಸುತ್ತಿದ್ದರು. ಇವರ ಮನೆಯಲ್ಲಿ ಯಾವಾಗಲೂ ಸಂತ ಸಾಧು ಸಂತರಗಳ ಸಂದಣಿ ನಡೆಯುತ್ತಿತ್ತು. ಇದರಿಂದ ಇವರಿಗೆ ಕೆಲವೊಮ್ಮೆ ಉಪವಾಸವೂ ಬೀಳುತ್ತಿತ್ತು. ಆದರೂ ಸಂತರ ಸೇವೆಯಲ್ಲಿ ಇವರಿಗೆ ಎಂದೂ ಕೊರತೆಯಾಗಿರಲಿಲ್ಲ. ಕಬೀರದಾಸರು ಓದು ಬರಹ ಕಲಿತವರಲ್ಲ. ಆದ್ದರಿಂದ ಇವರು ನುಡಿದಿದ್ದೆಲ್ಲವನ್ನು ಇವರ ಶಿಷ್ಯರು ಬರೆದಿಟ್ಟು ಸಂಗ್ರಹಿಸುತ್ತಿದ್ದರು. ಇವರ ಶಿಷ್ಯ ಸಮುದಾಯದಲ್ಲಿ ಹಿಂದೂ ಮುಸಲ್ಮಾನ ಎರಡು ಪಂಗಡಗಳಿದ್ದವು. ಇವರ ವಾಣಿಗಳ ಸಂಗ್ರಹವು ಬೀಜಕ ಎಂದು ಪ್ರಸಿದ್ಧವಾಗಿದೆ. ಅದರಲ್ಲಿ ಸಖಿ, ಸಬದ, ರಮೈನಿ ಎಂಬ ಮೂರು ಭಾಗಗಳಾಗಿ ಇವರು ತಮ್ಮ ವಾಣಿಗಳ ಮೂಲಕ ವೇದಾಂತದ ಗೂಢಾರ್ಥಗಳನ್ನು ಸರಳವಾಗಿ ಉಪದೇಶಿಸಿದರು. ಹಾಗೂ ಮುಸಲ್ಮಾನರಲ್ಲಿ ಹರಡಿಕೊಂಡಿದ್ದ ಅಂಧವಿಶ್ವಾಸ, ಪಾಖಂಡವಾದ ಮತ್ತು ಮಿಥ್ಯಾಚಾರಗಳನ್ನು ಖಂಡನೆ ಮಾಡಿದವರು. ಕಬೀರದಾಸರು ಪರಮಾತ್ಮನನ್ನು ಮಿತ್ರನಾಗಿ, ತಂದೆ, ತಾಯಿ, ಪತಿ ಮುಂತಾದ ಅನೇಕ ರೂಪದಿಂದ ದರ್ಶಿಸಿದರು.
ಇವರು ವಾಣಿಗಳಲ್ಲಿ ಭಗವಂತನೊಂದಿಗೆ ಇದರಿಂದ ಮಧುರ ಸಂಬಂಧವು ಸುಂದರವಾಗಿ ಅಭಿವ್ಯಕ್ತವಾಗಿದೆ. ತಮ್ಮ ಸರಳತೆ, ಸಾಧು ಸ್ವಭಾವ ಹಾಗೂ ಸಂತ ಜೀವನದ ಕಾರಣದಿಂದ ಸಂತ ಕಬೀರದಾಸರು ಇಂದೂ ಕೂಡ ಹಿಂದೂ ಮುಸಲ್ಮಾನ್ ಎರಡು ಸಂಪ್ರದಾಯಗಳಲ್ಲಿ ಪೂಜ್ಯರಾಗಿದ್ದಾರೆ. ಜೀವನದಲ್ಲಿ ಕೊನೆಯ ಯಶಕೀರ್ತಿಗಳು ಕಬೀರರ ಮೇಲೆ ಅಪಾರ ವೃಷ್ಟಿಗೈಯತೊಡಗಿತು. ಇದರಿಂದ ಬೇಸರಗೊಂಡು ಇವರು ಕಾಶಿಯನ್ನು ಬಿಟ್ಟು ಮಗಹಾರ್ ಎಂಬವರಿಗೆ ಹೊರಟು ಹೋದರು. ನೂರ ಹತ್ತೊಂಬತ್ತು ವರ್ಷದ ದೀರ್ಘ ಬಾಳನ್ನು ಬಾಳಿಯವರು ಮಗಹರದಲ್ಲಿ ತಮ್ಮ ಶರೀರವನ್ನು ತ್ಯಜಿಸಿದರು. ಇವರು ಮೃತ್ಯುವಿನ ಬಳಿಕ ಇವರು ಹಿಂದೂ ಮುಸಲ್ಮಾನ ಭಕ್ತರಲ್ಲಿ ವಿವಾದವುಂಟಾಯಿತು. ಶರೀರವನ್ನು ಸುಡುತ್ತೇವೆ ಎಂಬ ಹಿಂದೂಗಳು ಹೇಳಿದರೆ, ಶರೀರವನ್ನು ಹೂಳುತ್ತೇವೆ ಎಂದು ಮುಸಲ್ಮಾನರು ಹೇಳುತ್ತಿದ್ದರು. ಆ ಸಮಯದಲ್ಲಿ ಕಬೀರರ ಶರೀರವು ಅಲ್ಲಿಂದ ಕಣ್ಮರೆಯಾಗಿ ಆ ಸ್ಥಳದಲ್ಲಿ ಹೂವಿನ ರಾಶಿಯು ಕಂಡುಬಂದಿತು ಹಾಗೂ ಗಡೋ ಮತ ಜಲೌ ಎಂಬ ಈ ಸಂದೇಶವು ಬಂತು. ಇಬ್ಬರು ಭಕ್ತರು ಹೂವುಗಳನ್ನು ಅರ್ಧ ಅರ್ಧ ಹಂಚಿಕೊಂಡು ತಮ್ಮ ಧರ್ಮದಂತೆ ಗಡೋ ಮತ ಜಲೌ ಹೂಳಬಿಡಿರಿ, ಸುಡಿರಿ ಎಂದು ಅರ್ಥೈಸಿ ಹಿಂದೂಗಳು ಸುಟ್ಟು ಹಾಕಿದರು. ಗಡೋ ಮತ ಜಲೌ ಹೂಳಿರಿ, ಸುಡಬೇಡಿ ಎಂದು ಅರ್ಥೈಸಿಕೊಂಡು ಮುಸಲ್ಮಾನರು ಹೂತುಬಿಟ್ಟರು. ಹೀಗೆ ಕಬೀರದಾಸರು ತಮ್ಮ ಅಂತ್ಯದಲ್ಲಿಯೂ ಇಂತಹ ಸಮನ್ವಯ ಮತ್ತು ಪ್ರೇಮದ ಸಂದೇಶವನ್ನು ಕೊಟ್ಟು ಹೋದರು. ಧನ್ಯವಾದಗಳು. ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ ಮರೆಯಬೇಡಿ.